ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದಿನ ದಿನದಿಂದ ನಿಮ್ಮ ಜೀವನದಲ್ಲಿ ಆರಂಭವಾಗುತ್ತಿರುವ ಬದಲಾವಣೆಗಳು ಬಹಳ ಮಹತ್ತರವಾಗಿವೆ. ಏಕೆಂದರೆ ನವೆಂಬರ್ 19ರ ನಂತರ ನಿಮ್ಮ ಜಾತಕದಲ್ಲಿ ಗ್ರಹಗಳ ಸಂಚಾರವು ಒಂದು ದೊಡ್ಡ ತಿರುವನ್ನ ಕೊಡುತ್ತೆ. ವಿಶೇಷವಾಗಿ ಶುಕ್ರ ಗ್ರಹದ ಬಲವರ್ಧನೆ ಮತ್ತು ರಾಹುವಿನ ಮೃದುವಾದ ಪ್ರಭಾವ ನಿಮ್ಮ ಜೀವನದಲ್ಲಿ ಅನೇಕ ಅಡಚಣೆಗಳನ್ನು ನಿವಾರಣೆ ಮಾಡುವ ಶಕ್ತಿಯನ್ನ ಕೊಡಲಿವೆ. ಇಷ್ಟೊಂದು ದಿನಗಳಿಂದ ನಿಮ್ಮ ಮನಸ್ಸಿನಲ್ಲಿ ಕಾಡುತ್ತಿದ್ದ ಆತಂಕಗಳು ಅಳೆದು ಹೋಗಲಿವೆ. ಅನೇಕ ದಿನಗಳಿಂದ ನಿಲ್ಲಿಸಿದ್ದ ಕೆಲಸಗಳು ಮತ್ತೆ ಪೂರ್ಣಗೊಳ್ಳೋದಕ್ಕೆ ಆರಂಭವಾಗ್ತಾ ಇವೆ. ಹಣಕಾಸಿನ ಸಮಸ್ಯೆಗಳು ನಿಧಾನವಾಗಿ ಸುಧಾರಣೆ ಕಾಣ್ತಾ ಇವೆ ಮತ್ತು ಅದೃಷ್ಟದ ಬಾಗಿಲು ಅನ್ನೋದು ಮತ್ತೆ ತೆರೆಯುವಂತಾಗುತ್ತೆ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಆಗಾಗ್ಗೆ ನಾವು ಏನು ಮಾಡಿದ್ರೂ ಕೂಡ ತಪ್ಪಾಗಿದೆ ಎನ್ನುವ ಭಾವನೆ ಇರುತ್ತೆ. ಆದರೆ ವೃಷಭ ರಾಶಿಯವರಿಗೆ ಈಗ ಯೋಗಗಳು ಸಂಪೂರ್ಣವಾಗಿ ಬದಲಾಗ್ತಾ ಇವೆ. ಉದ್ಯೋಗದಲ್ಲಿ ಹೊಸ ಅವಕಾಶಗಳು ಎದುರಾಗಬಹುದು ಮತ್ತು ನಿಮ್ಮ ಪ್ರತಿಷ್ಠೆ ಹೆಚ್ಚಾಗುತ್ತೆ. ನಿಮ್ಮ ಮಾತಿಗೆ ಗೌರವ ಹೆಚ್ಚಾಗುತ್ತೆ. ಮನೆಯಲ್ಲೂ ಕೂಡ ನಿಮ್ಮ ಮಾತಿನ ಬೆಲೆ ಅನ್ನೋದು ಹೆಚ್ಚಾಗುತ್ತೆ. ಆದರೆ ಕುಟುಂಬದೊಳಗಿನ ಕೆಲವು ಗೊಂದಲಗಳು ಇದ್ದರೂ ಅವು ಎಲ್ಲವೂ ಕ್ರಮೇಣ ಶಾಂತವಾಗುತ್ತೆ. ವಿಶೇಷವಾಗಿ ನವೆಂಬರ್ 19ರಿಂದ 23ರವರೆಗೆ ನೀವು ಕೈ ಹಾಕುವ ಕೆಲಸಗಳಲ್ಲಿ ಯಶಸ್ಸು ಖಚಿತವಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ನೀವು ಇದುವರೆಗೆ ಅನುಭವಿಸಿದ ಸಣ್ಣ ಸಣ್ಣ ತೊಂದರೆಗಳು ಮಂದವಾಗ್ತಾ ಹೋಗುತ್ತೆ. ಮನಸ್ಸು ಶಾಂತವಾಗುತ್ತೆ ಮತ್ತು ಧೈರ್ಯ ಹೆಚ್ಚಾಗುತ್ತೆ. ವೃಷಭ ರಾಶಿಗೆ ಹಣ ಬರುವ ದಾರಿಗಳು ಈ ಅವಧಿಯಲ್ಲಿ ಬಹಳ ಬಲವಾಗಿರುತ್ತೆ. ಆಕಸ್ಮಿಕವಾಗಿ ಹಣ ಜಮೆಯಾಗುವ ಸಾಧ್ಯತೆಗಳು ಇವೆ. ಹಳೆಯ ಬಾಕಿಗಳು ವಾಪಸ್ ಬರಬಹುದು ಮತ್ತು ನೀವು ನಿರೀಕ್ಷಿಸದ ಸ್ಥಳದಿಂದ ಶುಭ ಸುದ್ದಿ ಬರಬಹುದು. ಇದಲ್ಲದೆ ಕೆಲವರಿಗೆ ವೀಸಾ, ಕೆಲಸ ಅಥವಾ ವಿದೇಶ ಪ್ರಯಾಣದ ಯೋಗ ಕೂಡ ಮೇಲ್ಗೈ ಸಾಧಿಸುತ್ತೆ. ವ್ಯವಹಾರದಲ್ಲಿ ಇದ್ದವರು ಹೊಸ ಗುತ್ತಿಗೆಗಳಿಗಾಗಿ ಕಾಯ್ತಾ ಇದ್ರೆ ನಿಮಗೆ ಉತ್ತಮ ಸುದ್ದಿಗಳು ಸಿಗುತ್ತೆ. ವಿಶೇಷವಾಗಿ 20 ಮತ್ತು 21ರಂದು ನಿಮ್ಮ ಅದೃಷ್ಟ 90% ನಿಮ್ಮ ಬದಿಗೆ ಬರುತ್ತೆ. ನಿಮ್ಮ ಮಾತುಗಳಲ್ಲೂ ಕೂಡ ಒಂದು ಮ್ಯಾಗ್ನೆಟಿಕ್ ಶಕ್ತಿ ಅನ್ನೋದು ಮೂಡುತ್ತೆ. ಜನ ನಿಮ್ಮ ಸಲಹೆಯನ್ನ ಕೇಳೋದಕ್ಕೆ ಬಯಸ್ತಾರೆ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಉತ್ತಮ ಏಕಾಗ್ರತೆ ಬರುತ್ತೆ. ಪರೀಕ್ಷೆಗಳಿಗೆ ಸಿದ್ಧತೆ ಮಾಡೋರಿಗೆ ಇದು ಸುಲಭವಾಗುತ್ತೆ ಮತ್ತು ನಿಮಗೆ ಬೇಕಾದ ಫಲಿತಾಂಶಗಳನ್ನು ಪಡೆಯುವ ಸಾಧ್ಯತೆ ಬಹಳ ಜಾಸ್ತಿ ಆಗುತ್ತೆ. ದಾಂಪತ್ಯ ಜೀವನದಲ್ಲಿ ಇದ್ದವರಿಗೆ ನಡೆದಿದ್ದ ರೋಷ, ಅಸಮಾಧಾನ, ಮಾತಿನ ಗುದ್ದಾಟ ಈಗ ಕಡಿಮೆ ಆಗ್ತಾ ಹೋಗುತ್ತೆ. ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುತ್ತೆ. ಕೆಲವು ವೃಷಭ ರಾಶಿಯವರಿಗೆ ಮದುವೆಯ ಸಂಬಂಧಗಳು ಬಲವಾಗಿ ಬರಬಹುದು. ಒಬ್ಬ ಒಂಟಿಯಾಗಿ ಇದ್ದವರು ಒಳ್ಳೆಯ ಜೋಡಿ ಭೇಟಿಯಾಗುವ ಸಮಯ ಹತ್ತಿರದಲ್ಲೇ ಬರ್ತಾ ಇದೆ. ಆಧ್ಯಾತ್ಮಿಕ ವಿಚಾರದಲ್ಲಿ ಕೂಡ ನೀವು ಆಕರ್ಷಿತರ ಆಗ್ತೀರಾ. ದೇವರ ಭಕ್ತಿ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಮನಸ್ಸು ದೈವ ಶಕ್ತಿಯ ಕಡೆಗೆ ಸಾಗುತ್ತೆ. ಈ ಅವಧಿಯಲ್ಲಿ ಹನುಮಾನ್ ಚಾಲೀಸ ಅಥವಾ ಲಕ್ಷ್ಮೀ ದೇವಿಯ ಅಷ್ಟೋತ್ತರವನ್ನ ಪಠಿಸುವುದು ನಿಮ್ಮ ರಾಶಿಗೆ ವಿಶೇಷವಾದ ಫಲವನ್ನ ಕೊಡುತ್ತೆ. ನವೆಂಬರ್ 22 ಮತ್ತು 23ರಂದು ವಿಶೇಷವಾಗಿ ನೀವು ಆಕಸ್ಮಿಕ ಸುಧಾರಣೆಯನ್ನ ಅನುಭವಿಸ್ತೀರಾ. ಮನೆಯಲ್ಲಿ ಸೌಖ್ಯ, ಶಾಂತಿ ಹೆಚ್ಚಾಗುತ್ತೆ ಮತ್ತು ಮನಸ್ಸಿನಲ್ಲಿ ಹೊಸ ಆಶಾಭಾವನೆ ಮೂಡುತ್ತೆ. ಈ ದಿನಗಳಲ್ಲಿ ನೀವು ತೆಗೆದುಕೊಳ್ಳುವ ನಿರ್ಧಾರಗಳು ಮುಂದಿನ 3 ತಿಂಗಳ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸುತ್ತೆ. ಸಹೋದರ ಸಹೋದರಿಯರಿಂದ ಸಹಾಯ ಅನ್ನೋದು ದೊರಕುತ್ತೆ. ನಿಮ್ಮ ಕೆಲಸಗಳ ವೇಗ ಹೆಚ್ಚಾಗುತ್ತೆ ಮತ್ತು ನಿಮ್ಮ ಪ್ರತಿಭೆ ಹೊರಹೊಮ್ಮುತ್ತೆ. ಕಾರು, ಮನೆ ಅಥವಾ ಆಸ್ತಿಗೆ ಸಂಬಂಧಿಸಿದ ಯಾವುದೇ ತೊಡಕು ಇದುವರೆಗೆ ಇದ್ರೆ ಅದು ತೆರವಾಗುತ್ತೆ. ಹಠಾತ್ ಆಗಿ ನಿಮ್ಮ ಮುಂದೆ ಹೊಸ ಅವಕಾಶಗಳು ಸೃಷ್ಟಿಯಾಗಬಹುದು ಮತ್ತು ಅದರಿಂದ ಲಾಭವೂ ಕೂಡ ದೊಡ್ಡದಾಗಿರುತ್ತೆ. ನಿಮ್ಮ ಕುಟುಂಬದವರಲ್ಲಿ ಆರೋಗ್ಯ ಸಮಸ್ಯೆ ಇದ್ರೂ ಕೂಡ ಈಗ ಚೇತರಿಕೆ ಕಾಣಬಹುದು. ಒಟ್ಟಿನಲ್ಲಿ ವೃಷಭ ರಾಶಿಯವರೇ, ನವೆಂಬರ್ 19ರ ನಂತರ ನಿಮ್ಮ ಜೀವನದಲ್ಲಿ ಶುಭ ಅನ್ನೋದು ಆರಂಭವಾಗುತ್ತೆ, ಕಷ್ಟಗಳು ಅನ್ನೋದು ಕಡಿಮೆಯಾಗುತ್ತೆ, ವೇಗವಾಗಿ ಮುಂದಕ್ಕೆ ಸಾಗುವ ಶಕ್ತಿ ದೊರಕುತ್ತೆ ಮತ್ತು ನಿಮ್ಮ ಮೇಲೆ ದೈವ ಅನುಗ್ರಹ ಹೆಚ್ಚಾಗುತ್ತೆ. ನೀವು ಏನು ಮಾಡ್ತಿದ್ರೂ ಕೂಡ ಆತ್ಮವಿಶ್ವಾಸದಿಂದ ಮಾಡಿ, ದೇವರ ಕೃಪೆಯಿಂದ ನಿಮ್ಮ ಜೀವನದಲ್ಲಿ ಬೆಳಕು ಮೂಡುತ್ತೆ. ಅವಕಾಶಗಳನ್ನು ಸರಿಯಾಗಿ ಬಳಸಿಕೊಳ್ಳಿ, ಯಶಸ್ಸು ಅನ್ನೋದು ನಿಮ್ಮದೇ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮದು ಈ ರಾಶಿಯಲ್ಲಿ ಯಾವ ನಕ್ಷತ್ರ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತು ನಿಮ್ಮ ಕುಲದೈವದ ಹೆಸರನ್ನ ಕಮೆಂಟ್ ಮಾಡಿ. ಆ ಕುಲದೈವ ನಿಮ್ಮನ್ನೆಲ್ಲ ಹರಸಲಿ ಅಂತ ಆಶಿಸ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವಜನೋ ಸುಖಿನೋ ಭವಂತು.